ಬಾಗೇಪಲ್ಲಿ ಪಟ್ಟಣದ ಕೊಚ್ಚಿಮುಲ್ ಕಚೇರಿಯಲ್ಲಿ ಬುಧವಾರ ಹಲವು ಸರ್ಕಾರಿ ಶಾಲೆಗಳು ಹಾಗೂ ಪಟ್ಟಣದ ಪಿಎಂ ಶ್ರೀ ಶಾಲೆ, ಪಟ್ಟಣದ ನ್ಯಾಷನಲ್ ಕಾಲೇಜು ವಿದ್ಯಾರ್ಥಿಗಳಿಗೆ ಲ್ಯಾಪ್‌ಟಾಪ್ ವಿತರಣೆ ಹಾಗೂ ಬ್ಯಾಗ್ ವಿತರಿಸುವ ಕಾರ್ಯಕ್ರಮ ನಡೆಯಿತು. ಈ ವೇಳೆ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಮಾತನಾಡಿ, ಚಿಮುಲ್ ವತಿಯಿಂದ ಹಲವಾರು ಸಾಮಾಜಿಕ ಕಾರ್ಯಗಳನ್ನು ನಡೆಸಲಾಗುತ್ತಿದೆ. ಅವೆಲ್ಲವುಗಳ ಪೈಕಿ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಅನುಕೂಲ ಮಾಡಿಕೊಡುತ್ತಿರುವುದು ಬಹಳಷ್ಟು ಖುಷಿಯ ವಿಚಾರವಾಗಿದೆ. ಈ ಭಾಗದಲ್ಲಿ ಮಕ್ಕಳು ಶೈಕ್ಷಣಿಕವಾಗಿ ಮುಂದುವರಿಯಬೇಕು. ಶೈಕ್ಷಣಿಕ ಪ್ರಗತಿಯೇ ನಿಜವಾದ ಅಭಿವೃದ್ಧಿಯಾಗುತ್ತದೆ. ಆ ನಿಟ್ಟಿನಲ್ಲಿ ತಾಲೂಕಿನಲ್ಲಿ ವಸತಿ ಶಾಲೆಗಳಲ್ಲಿ ಮಕ್ಕಳ ಶೈಕ್ಷಣಿಕ ಪ್ರಗತಿ ಉತ್ತಮವಾಗುತ್ತಿದೆ. ಆ ನಿಟ್ಟಿನಲ್ಲಿ ಗ್ರಾಮ ಪಂಚಾಯಿತಿಗೊಂದು ವಸತಿ ಶಾಲೆಯಾಗಬೇಕು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಇದೇ ವೇಳೆ ಚಿಮುಲ್ ನಿರ್ದೇಶಕ ಮಂಜುನಾಥ ರೆಡ್ಡಿ ಮಾತನಾಡಿ, ಸರ್ಕಾರಿ ಶಾಲೆ ಮತ್ತು ಕಾಲೇಜುಗಳ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕಗಳು ಸೇರಿದಂತೆ ಶಾಲಾ ಬ್ಯಾಗ್ ಮತ್ತು ಇತರ ಸಾಮಗ್ರಿ ಕೊಡುವುದಕ್ಕಿಂತಲೂ ಬಡ ಮಕ್ಕಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಲ್ಯಾಪ್‌ಟಾಪ್ ಮತ್ತು ಕಂಪ್ಯೂಟರ್ಗಳನ್ನು ನೀಡಲಾಗುತ್ತಿದೆ. ಇದರಿಂದ ಬಹಳ ಸಂತಸ ತಂದಿದೆ. ಮುಂದಿನ ದಿನಗಳಲ್ಲಿ ಎಸ್ಎಸ್ಎಲ್ಸಿ, ಪಿಯುಸಿ ಹಾಗೂ ಐಎಎಸ್ ಪರೀಕ್ಷೆಗಳಲ್ಲಿ ಸಾಧನೆ ಮಾಡುವ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡಲಾಗುತ್ತದೆ ಎಂದು ತಿಳಿಸಿದರು. ಈ ವೇಳೆ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಆರ್ ಹನುಮಂತ ರೆಡ್ಡಿ, ಪಿಎಲ್ಡಿ ಬ್ಯಾಂಕ್ನ ಅಧ್ಯಕ್ಷ ಶ್ರೀನಿವಾಸ ರೆಡ್ಡಿ, ಆರಕ್ಷಕ ವೃತ್ತ ನಿರೀಕ್ಷಕ ಪ್ರಶಾಂತ್ ಆರ್ ವರ್ಣಿ, ಸಹಕಾರಿ ಸಂಘಗಳ ಒಕ್ಕೂಟದ ಅಧ್ಯಕ್ಷ ನಾಗರಾಜ್, ಶಿಕ್ಷಕರಾದ ವೈಎ ಮಂಜುನಾಥ್, ಮುನಿರಾಜು, ಮಂಜುಳಾ ಮತ್ತಿತರರು ಇದ್ದರು. ವರದಿ ರವೀಂದ್ರ, ಬಾಗೇಪಲ್ಲಿ.
ಎಷ್ಟೋ ಜನ ಬಡ ಮಕ್ಕಳು ಪಾಪ ಸರ್ಕಾರಿ ಶಾಲೆಗಳಲ್ಲಿ ಓದೋರಿಗೆ ನಮಗೆ ಈಗಿನ ಕಾಲದಲ್ಲಿ ಹೆಂಗಾಗಿದೆ ಅಂದರೆ ಮೊಬೈಲು, ಕಂಪ್ಯೂಟ್ರು, ಲ್ಯಾಪ್ಟಾಪ್ ಇಲ್ಲ ಅಂದರೆ ಮುಂದೆನೇ ಸಾಗಲ್ಲ. ಆ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ ಈಗ. ಆ ನಾಲೆಜ್ ಇಲ್ಲ ಅಂದರೆ ನಮ್ಮ ಕೆಲಸನೂ ಸಿಗಲ್ಲ ಇಲ್ಲಿ. ಅಂಥ ಪರಿಸ್ಥಿತಿಯಲ್ಲಿ ಇಂಥ ಒಂದು ಸಲಕರಣೆಗಳು ಕೊಡ್ತಾ ಇರೋದು ಬಹಳ ಉಪಯುಕ್ತತೆ. ಆದರೆ ಅದನ್ನು ಉಪಯೋಗಿಸ್ಕೊಳ್ಬೇಕು, ಶೈಕ್ಷಣಿಕವಾಗಿ ಅದನ್ನು ಉಪಯೋಗಿಸ್ಕೊಳ್ಬೇಕು. ಬೇರೆ ಬೇರೆ ಏನೇನಕ್ಕೋ ಅಲ್ಲಿ ಇಲ್ಲಿ ತಗೊಂಡೋದು ಇವೆಲ್ಲ ಮಾಡಬಾರ್ದು. ಮಕ್ಕಳಿದ್ದಿದ್ದು ನಾನು ಆ ಮಾತುಗಳು ಹೇಳ್ತಾ ಇದ್ದೀನಿ. ದಯವಿಟ್ಟು ನನ್ನ ವಿನಂತಿ, ಇವತ್ತು ಚಿಮುಲ್ ವತಿಯಿಂದ ವಿತರಿಸ್ತಾ ಇಂಥ ಒಂದು ಲ್ಯಾಪ್ಟಾಪನ್ನು ಸದುಪಯೋಗ ಪಡಿಸ್ಕೋಬೇಕು. ಇನ್ನಷ್ಟು ನಾವು ಈಗ ಮಂಡಳಿ ಬಂದ ಮೇಲೆ ನಾವು ನಮ್ಮ ನಿರ್ದೇಶಕರೆಲ್ಲ ಸೇರಿ ಮಾತನಾಡಿ ಚಿಮುಲ್ ಬರುವಂಥ ಲಾಭಾಂಶದಲ್ಲಿ ಇನ್ನಷ್ಟು ಇಂಥ ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದಕ್ಕೆ ಏನೆಲ್ಲ ಕೊಟ್ಟರೆ ಒಳ್ಳೆಯದು ಅದನ್ನು ನಾವು ಗಮನಿಸಿ ಅದೆಲ್ಲ ಕೊಟ್ಟು ಈ ಕ್ಷೇತ್ರವನ್ನು ನನಗೆ ಈ ಸಂತೋಷ ಆಯ್ತು. ಇಷ್ಟೊತ್ತು ನಾನು ನಮ್ಮೊಂದು ಅಂಬೆ ಒಂದು ವಸತಿ ಶಾಲೆ ಉದ್ಘಾಟನೆಗೆ ಹೋಗಿದ್ದೆ. ನಮ್ಮ ಅದೃಷ್ಟ ಈ ವರ್ಷ ನಮ್ಮ ಡಿಸ್ಟಿಕ್ಕಲ್ಲೇ ಯಾರಿಗೂ ಬರಲಿಲ್ಲ. ಮೂರು ವಸತಿ ಶಾಲೆ ಬಂತು. ಒಂದು ನಲವತ್ತೆಂಟು ಕೋಟಿ ರೂಪಾಯಿನಲ್ಲಿ ಕಾರ್ಮಿಕರದೊಂದು ವಸತಿ ಶಾಲೆ, ಮೂವತ್ತೆರಡು ಕೋಟಿ ರೂಪಾಯಿ ಅಲ್ಪಸಂಖ್ಯಾತರ ಶಾಲೆ, ಇವತ್ತು ಉದ್ಘಾಟನೆ ಮಾಡೋದು ಇಪ್ಪತ್ತೆಂಟು ಕೋಟಿ ರೂಪಾಯಿದು ಒಂದು ಎಸ್ ಟಿ ಒಂದು ವಸತಿ ಶಾಲೆ. ನನಗಂತೂ ನಾನು ಈಗ ಅಲ್ಲಿ ಮಾತನಾಡ್ತಾ ಇದ್ದೆ, ನನಗೆ ಆಸೆ ಈ ನಮ್ಮ ಹನುಮಂತ ರೆಡ್ಡಿ ಬೈಕೊಂಡ್ರು ಪರವಾಗಿಲ್ಲ, ಈ ಸರ್ಕಾರಿ ಶಾಲೆಗಳಿಗಿಂತ ಈ ವಸತಿ ಶಾಲೆಗಳು ಪಂಚಾಯತ್ಗೊಂದು ಮಾಡಿದ್ರೆ ನಿಜವಾಗ್ಲೂ ಒಳ್ಳೆಯದು. ಯಾಕಂದ್ರೆ ಮಕ್ಕಳಿಗಂತೂ ತುಂಬ ಒಳ್ಳೆಯದಾಗುತ್ತೆ, ಅನುಕೂಲ ಆಗುತ್ತೆ. ಪಾಪ ಅವ್ರಿಗೆ ಬಡ ಮಕ್ಕಳಿಗೆ ಇಂಗ್ಲೀಷ್ ಮೀಡಿಯಂ ಇರುತ್ತೆ, ನಮ್ಮಲ್ಲಿ.
ವಿಶೇಷವಾಗಿ ಸರ್ಕಾರಿ ಶಾಲೆಗಳಿಗೆ ಬಡ ಮಕ್ಕಳಿಗೆ ಉಪಯೋಗ ಆಗಿ ಅನ್ನೋ ಒಂದು ರೀತಿಯಲ್ಲೇ ನಮ್ಮ ಒಕ್ಕೂಟದಲ್ಲಿ ನಾವು ತೀರ್ಮಾನಗಳು ತಗೊಂಡಿದ್ದೀವಿ. ಈ ಸಾರಿ ಬರಲಿಲ್ಲ, ಅಲ್ಲ ಏನೋ ನಮ್ಮ ಆಡಳಿತ ಮಂಡಳಿ ಇಲ್ಲ, ಅದಕ್ಕೆ ಸ್ಕಾಲರ್ಶಿಪ್ ಕೂಡ ಈ ಸಾರಿ ಕೊಡಲಿಲ್ಲ. ಮುಂದೆ ಏನನ್ನ ಬಂದರೆ ಬೋರ್ಡ್ ಬಂದಾಗ ಆ ಶಾಲೆಗಳಿಗೆ ಎಲ್ಲ ಬಡ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೂಡ ನಾವು ನಮ್ಮ ಒಕ್ಕೂಟದಿಂದ ಎರಡು ಒಕ್ಕೂಟಗಳಿದ್ದಾಗ ನೋಡ್ತಾ ಇದ್ದೀವಿ. ಇವಾಗ ಬೇರ್ಪಟ್ಟಾದ್ಮೇಲೆ ನಮ್ಮ ತೀರ್ಮಾನ ತಗೊಂಡು ಮಕ್ಕಳಿಗೆ, ಬಡ ಮಕ್ಕಳಿಗೆ S L C, P U C, I A S preliminary ಏನನ್ನ ಆಗಿದ್ರೆ ಅವ್ರಿಗೂ ಕೂಡ ನಾವು ಪ್ರೋತ್ಸಾಹ ಮಾಡಿ ಅವ್ರಿಗೂ ಒಂದು ಮುಂದಿನ ಅಧ್ಯಯನಕ್ಕೆ ಐವತ್ತು ಸಾವಿರ ರೂಪಾಯಿ I A ಎಸ್ಗೆ ಅಂತಲೇ ಅದಕ್ಕೆ ಕೂಡ ನಾವು ನಮ್ಮ ಒಕ್ಕೂಟದಿಂದನೇ ಒಬ್ಬ ಬೆನಿಫಿಷರಿಗೆ ಒಂದು ತಾಲೂಕಿಂದ ಒಬ್ಬೊಬ್ಬರಿಗೆ ಅಂತ ನಾವು ತೀರ್ಮಾನ ತಗೊಂಡು ಎಲ್ರಿಗೂ ಈ ಸವಲತ್ತುಗಳು ನಮ್ಮ ಬಡ ಮಕ್ಕಳಿಗೆ, ಬಡವರೇ ನಮಗೆ ಹಾಲಾಕೋದ್ರಿಂದ ಆ ಸವಲತ್ತುಗಳು ಬಡ ಮಕ್ಕಳಿಗೆ ಸಿಗಬೇಕು ಅಂತ ಒಂದು ಉದ್ದೇಶ ತಗೊಂಡು ಆ ತೀರ್ಮಾನ ತಗೊಂಡು ಇವತ್ತು ನಾವೆಲ್ಲ ಸೇರಿ ಈ ಕಂಪ್ಯೂಟರ್ಗಳನ್ನ, ಲ್ಯಾಪ್ಟಾಪ್ಗಳನ್ನ.